ಆ ಜಿಲ್ಲೆ ಬರಪೀಡಿತ ಜಿಲ್ಲೆ ಅಂತ ಹಣೆಪಟ್ಟಿ ಬೇರೆ ಕಟ್ಕೊಂಡಿದೆ. ಪ್ರಮುಖವಾಗಿ ಅದರಲ್ಲೂ ಈಗ ಕೆಲ ರೈತರು ಫಲವತ್ತಾದ ಭೂಮಿಯನ್ನ ನಂಬಿಕೊಂಡು ಜೀವನ ಮಾಡ್ತಿದ್ದಾರೆ. ಆದ್ರೆ ಅಂಥ ಭೂಮಿಗೂ ಕೂಡ ಈಗ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಆ ಭೂಮಿಯನ್ನ ಕಬಳಿಕೆ ಮಾಡ್ಕೊಳ್ಳೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರು ಭೂಮಿ ಕೊಡಲ್ಲ, ಬೇಕಾದ್ರೆ ಜೀವ ಕೊಟ್ಬಿಡ್ತೀವಿ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಪ್ರಾಣ ಕೊಟ್ಟೇವು, ಆದ್ರೆ ಭೂಮಿ ಕೊಡಲ್ಲ. ಸರ್ಕಾರದ ವಿರುದ್ಧ ತೊಡೆ ತಟ್ಟಿದ ರೈತರು. Vijayapura ತಾಲೂಕಿನ ತಿಡಗುಂದಿ ಗ್ರಾಮದ ರೈತರು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಹೋರಾಟ ನಡೆಸ್ತಾ ಇದ್ದಾರೆ. ಇದಕ್ಕೆ ಕಾರಣ ರೈತರ ಜಮೀನನ್ನ ಸರ್ಕಾರ ಕೆಐಡಿಬಿ ಮೂಲಕ ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದೆ. ತಿಡಗುಂದಿ ಗ್ರಾಮದ ಹೊರವಲಯದಲ್ಲಿ ಇರುವ ಸುಮಾರು ಸಾವಿರದ ಇನ್ನೂರ ಮೂರು ಎಕರೆ ಫಲವತ್ತಾದ ಭೂಮಿಯನ್ನ ಸರ್ಕಾರ ಸ್ವಾಧೀನ ಮಾಡಿಕೊಳ್ಳಲು ನಿರ್ಧರಿಸಿದೆ. ಈ ವಿಚಾರವಾಗಿ ಈಗಾಗಲೇ ಕಳೆದ ಬಜೆಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ತಿಡಗುಂದಿ ಬಳಿ ಕೈಗಾರಿಕಾ ಅಭಿವೃದ್ಧಿ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಇದಕ್ಕೆ ರೈತರು ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಕುಳಿತಿದ್ದು, ಸರ್ವೆ ಮಾಡಲು ಬರುತ್ತೇವೆ ಎಂದು ಹೇಳಿ ನೋಟಿಸ್ ನೀಡಿದ್ದ ಅಧಿಕಾರಿಗಳು ಮಾತ್ರ ಅತ್ತ ಸುಳಿದಿರಲಿಲ್ಲ. ಹೀಗಾಗಿ ಕಚೇರಿಯಲ್ಲಿಯೇ ಕುಳಿತು ಸರ್ವೆ ಮಾಡಿಕೊಂಡು ಅಧಿಕಾರಿಗಳು ಹೋಗಬಹುದು, ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಎಂದು ರೈತರು ಆಕ್ರೋಶ ಹೊರಹಾಕಿದ್ದಾರೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬೃಹತ್ ಕೈಗಾರಿಕಾ ಸಚಿವರಾದಂಥ ಎಂ ಬಿ ಪಾಟೀಲ್ರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕೈಗಾರಿಕಾ ಸಂಬಂಧಪಟ್ಟಂಥ ಇಲಾಖೆಗೂ ಕೂಡ ನಾವು ಮನವಿಯನ್ನು ಸಲ್ಲಿಸಿ ಆದಷ್ಟು ಬೇಗನೆ ಈ ಯೋಜನೆಯನ್ನು ಬೇರೆಡೆಗೆ ಸ್ಥಳಾಂತರ ಮಾಡಿಸ್ರಿ, ಇಲ್ಲಪ್ಪ ಅಂತಂದ್ರೆ ಈ ಯೋಜನೆ ಇಲ್ಲೇ ಕೈ ಬಿಡ್ರಿ ಅಂತೇಳಿ ಈ ಭಾಗದ ಎಲ್ಲ ರೈತರು ಕೂಡ್ಕೊಂಡು ಸಮ ಮನವಿಯನ್ನು ಸಲ್ಲಿಸಿದೆವು. ಆದರೂ ಕೂಡ ಇವತ್ತಿನ ದಿನ ಎಲ್ಲ ರೈತರಿಗೆ ಸುಮಾರು ಮೂರು ನೋಟಿಸ್ ಬಂದು ಇವತ್ತಿನ ದಿನ ನಿಮ್ಮ ಹೊಲಕ್ಕೆ ಸರ್ವೆ ಮಾಡಕ್ಕೆ ಬರ್ತೀವಿ ಅಂತೇಳಿ ಅಧಿಕೃತವಾಗಿ ನೋಟಿಸ್ ಬಂದವು ನಮ್ಗೆ.
ಇನ್ನು ತಿಡಗುಂದಿ ಗ್ರಾಮದ ಬಳಿಯ ಸಾವಿರದ ಇನ್ನೂರ ಮೂರು ಎಕರೆ ಜಮೀನಿನ ಪೈಕಿ ಇನ್ನೂರ ಮೂವತ್ಮೂರು ಜನ ರೈತರಿಗೆ ನೋಟಿಸ್ ನೀಡಲಾಗಿದೆ. ಅಷ್ಟೇ ಅಲ್ಲದೆ ಸರ್ಕಾರದಿಂದ ರೈತರ ಜಮೀನಿಗೆ ಯಾವುದೇ ದರ ನಿಗದಿ ಕೂಡ ಮಾಡದೆ ಸರ್ವೆ ಮಾಡಲು ಆಗಮಿಸುತ್ತಿದ್ದು, ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ಗಿಂತ ನಾಲ್ಕು ಪಟ್ಟು ಹೆಚ್ಚಿಗೆ ಕೊಡಬಹುದು ಎಂಬುದು ರೈತರ ಲೆಕ್ಕಾಚಾರವಾಗಿದೆ.
ಈಗ ಜಮೀನು ಈಗಾಗಲೇ ಮುಂದೆ ಎರಡು ಮೂರು ನೋಟಿಸ್ ಕಳಿಸಿದ್ರಿ. ಈಗ ನಾವು ಇರೋದು ಆರ್ಮಿಯಲ್ಲಿ ಸೇವೆಯಲ್ಲಿ. ಈಗ ಆರ್ಮಿ ಸೇವೆ ಮಾಡ್ಕೋತ ನೀನು ದೇಶ ರಕ್ಷಣೆ ಮಾಡಬೇಕು, ಏನೇನು ಹೊಲದ ಸೇವೆ ಮಾಡಬೇಕು ಗೊತ್ತಾಗೋಲ್ದು.
ಜಿಲ್ಲೆಯಲ್ಲಿ ಇನ್ನೂ ಸಾಕಷ್ಟು ಕಡೆ ಒಣಭೂಮಿ ಇದೆ. ಆ ಕಡೆ ಬೇಕಾದರೆ ಸರ್ಕಾರ ಭೂ ಸ್ವಾಧೀನ ಮಾಡಿಕೊಳ್ಳಲಿ, ನಾವು ಮಾತ್ರ ಭೂಮಿ ಕೊಡಲ್ಲ ಎಂಬುದು ರೈತರ ಮಾತು. ಮುಂಬರುವ ದಿನದಲ್ಲಿ ಈ ರೈತರ ಹೋರಾಟ ಇನ್ಯಾವ ತಿರುವು ಪಡೆದುಕೊಳ್ಳುತ್ತದೆ ಎಂಬುದನ್ನು ಕಾದ್ ನೋಡಬೇಕಾಗಿದೆ. Deepak Shinde, guarantee news, Vijayapura.